ನಡ್ಕೊಂಡು ಹೋಗ್ಬೇಕಾದ್ರೂ ನಾನು ಒಬ್ಬನೇ ಹೋಗ್ಕಾತಿತ್ತು.
ಹ್ಞೂ ಹ್ಞೂ ಹ್ಞೂ
ಎರಡು ಕಣ್ಣೇ ರಪ್ಪೆಗಳು ಕ್ಲೋಸ್ ಆಗೋದು. ಆಗ ನನಗೆ ಏನು ಮಾಡಿದೆ, ಕಣ್ಣನ್ನು ಈ ಥರ ಐದು ನಿಮಿಷ ನಿಂತ್ಕೊಂಡು ಕಣ್ಣನ್ನು ರಪ್ಪೆನ ಓಪನ್ ಮಾಡ್ತಾಯಿದ್ದೆ.
ಹಾಂ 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 ಓಕೆ. ಇವಾಗೆಲ್ಲ ಓಕೆನಾ?
ಇವಾಗೆಲ್ಲ ಓಕೆ ಇದೆ, ನಾನು ಒಬ್ಬನೇ.
ಏನು ಸಮಸ್ಯೆ ಅಮ್ಮ
ಸಮಸ್ಯೆ ತುಂಬಾ ಇದೆ, ಅದನ್ನ ನಮಗೆ ಹೇಳ್ಕೊಳಕ್ಕಾಗಲ್ಲ.
ಹೇಳಿ ಸಮಸ್ಯೆ.
ಮನೆ ಕಟ್ಟಲಿಕ್ಕೆ ಅಂತ ನಾವು ನೆನ್ಸ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ
ದೇವ್ರ ಕೃಪೆಯಿಂದ ಅದು ಆಗುತ್ತೆ ಅಂತ ನಂಬಿದ್ದೀವಿ.
ಹೌದಾ?
ಒಂದು ಮೂರು ವಾರ ಬಂದ್ಬಿಟ್ಟು ಅದು ರಿಸಲ್ಟ್ ಗೊತ್ತಾಗುತ್ತೆ.
ಹೌದಾ? ಇವಾಗ ಏನು ಫೀಲ್ ಆಗ್ತಾ ಇದೆ ನಿಮಗೆ ಅಮ್ಮನವ್ರ ಬಗ್ಗೆ?
ನಮಗೆ ಸಂತೋಷ ಆಗ್ತಾ ಇದೆ, ಆಗುತ್ತೆ ಅಂತ ಹೇಳೋ ಗ್ಯಾರಂಟಿ ಇದೆ.
ಹೌದಾ? ಹೌದಾ? ನಂಬ್ಕೊಂಡು ಬರ್ಬೋದಾ ಇಲ್ಲಿ ಜನಗಳು?
ಬರಲೇಬೋದು ಖಂಡಿತ.
ಹೌದಾ? ಧನ್ಯವಾದ ಅಮ್ಮ.
Thank you.
Hey guys, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇಲ್ಲಿ ಭಾಳ ವಿಶೇಷವಾದಂತಹ ಪ್ರತಿನಿತ್ಯ ಪೂಜೆ ನಡೀತೆ ಗೈಸ್. ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಒಂದೇ ಮಾತು, ನಮಗೆಲ್ಲ ಒಳ್ಳೇದಾಗುತ್ತೆ. ಯಾಕೆ ಹೇಳ್ತಾರೆ ಅಂದರೆ, ಅಮ್ಮನು ಜಗಜ್ಜನನಿ ಹೇಳಿದ್ರೆ ಸರಸ್ವತಿ ರೂಪದಲ್ಲಿ, ಪಾರ್ವತಿ ರೂಪದಲ್ಲಿ, ಎಲ್ಲ ರೂಪದಲ್ಲಿ ಆ ತಾಯಿ ನಿಂತ್ಕೊಂಡು ಬಂದ ಭಕ್ತಾದಿಗಳ ಕಷ್ಟ ನಿವಾರಣೆ ಮಾಡ್ತಾಳೆ ಅಂದರೆ ಭಾಳ ಅದ್ಭುತವಾದಂತು ಗೈಸ್. ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀವು ಈ ವಿಡಿಯೋನ ಮಿಸ್ ಮಾಡಬೇಡಿ, ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನೋಡಿ ಕೊನೆ ತನಕ, ಅವಾಗೆ ನಿಮ್ಗೆ ಅರ್ಥ ಆಗೋದು. ಇವಾಗ ಅಮ್ಮನವರ ದರ್ಶನ ಮಾಡೋಣ, ಅಲ್ಲ ಬಂದಿರೋ ಭಕ್ತಾದಿಗಳ ಹತ್ರ ಕೇಳಿ ತಿಳ್ಕೊಳ್ಳೋಣ ಅವ್ರಿಗೇನು ಒಳ್ಳೇದಾಗಿದೆ ಅಂತ.
नेत्रां शत्रूणां प्राणहन्त्रीं शिशुशशिमकुडां भावयेद्भद्रकाळीम्। काळीं मेघसमप्रभां त्रिनयनां वेताळकण्ठस्थितां खड्गं खेडकपालदारिकशिरः कृत्वा कराग्रेषु च भूतप्रेतपिशाचमातृसहितां मुण्डस्रजालं कृतां वन्दे दुष्टमसूरिकादिविपदां संहारिणीम् ईश्वरीम्। ॐ ह्रीं भं भद्रकाल्यै नमः।
ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ದೇವನಹಳ್ಳಿಯಿಂದ.
ದೇವನಹಳ್ಳಿಯಿಂದ ಬಂದಿದ್ದೀರಾ ಸರ್? ದೇವ್ ದೇವಸ್ಥಾನ ಎಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ನಮಗೆ ನಮ್ಮ ಅಕ್ಕ ಅವ್ರ ಮುಖಾಂತರ ಗೊತ್ತಾಯಿತು.
ಹೌದಾ?
ಹಾಂ,
ಏನು ಸಮಸ್ಯೆ ಇತ್ತಣ್ಣ ನಿಮಗೆ?
ಇಲ್ಲ, ಮಕ್ಕಳ ಬಗ್ಗೆ ಸ್ವಲ್ಪ ಕೇಳಿಕೊಂಡು ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಚೆನ್ನಾಗಿ ಓದಲಿ, ಮುಂದೆ ಬರಲಿ ಅಂದ್ಬಿಟ್ಟು ಅದಕ್ಕೋಸ್ಕರ.
ಏನು ವಿದ್ಯಾಭ್ಯಾಸಕ್ಕಾಗೆ? ಹಾಂ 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 ಇದೆಷ್ಟನೇ ವಾರ ಬರ್ತಾ ಇದ್ದೀರಾ?
ಇದು ಐದನೇ ವಾರ.
ಐದನೇ ವಾರ ಬರ್ತಾ ಇದ್ದೀರಾ.
ಐದನೇ ವಾರ.
ಹೆಂಗೆ ಅನಿಸ್ತಾ ಇದೆ ನಿಮ್ಗೆ ಇವಾಗ?
ಪರವಾಗಿಲ್ಲ, ಹಾಂ, ಧಾರಾಳವಾಗಿ ಬರ್ಬೋದು.
ಪರವಾಗಿಲ್ವಾ? ಅಮ್ಮ ನಂಬ್ಕೊಂಡು ಬರ್ಬೋದಾ ಜನಗಳು? ಹೌದಾ?
ದೇವರು ನಂಬಿದ್ರೆ ಯಾವ ದೇವ್ರ ಕೈ ಬಿಡುತ್ತೆ?
ಹ್ಞೂ ಹ್ಞೂ
ಯಾವ ದೇವರು ಕೈ ಬಿಡಲ್ಲ.
ಅಮ್ಮನವರು ಜಾಸ್ತಿ ಪವರ್ಫುಲ್ ಯಾಕಂದರೆ ಇಲ್ಲಿ ಶಾಲಿಗ್ರಾಮ ಇದೆ. ಅದಕ್ಕಾಗಿ ಆ ಶಾಲಿಗ್ರಾಮ ತೀರ್ಥದಿಂದ ನೀವು ಡೈಲಿ ಸೇವನೆ ಮಾಡಿದ್ರೆ ಕ್ಯಾನ್ಸರ್ ಅಂತ ರೋಗ ಕೂಡ ಇಲ್ಲಿ ನಿವಾರಣೆ ಆಗುತ್ತೆ ಅಂತ ಕೇಳಿದ್ದೀನಿ ಗೈಸ್. ಭಾಳ ಅದ್ಭುತ. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ನಾವು ಮಡಿಕೇರಿ.
ಹೌದಾ? ಅಮ್ಮನವರ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಯೂಟ್ಯೂಬ್ ನೋಡಿ ಗೊತ್ತಾಗಿದೆ.
ಹೌದಾ?
ಅದು ಆ ವಿಷಯದಿಂದ ನಾವು ತಕೊಂಡು ನಾವು ಇಲ್ಲಿಗೆ ಇದೆ ಫಸ್ಟ್ ಬಂದಿದ್ದೀವಿ, ನಂಬಿ ಬಂದಿದ್ದೀವಿ, ಒಳ್ಳೇದಾಗ್ತದೆ ಅಂತ ನಮಗೆ ನಂಬಿಕೆ ಇದೆ.
ಹ್ಞೂ ಹ್ಞೂ ಹೌದಾ? ಏನು ಸಮಸ್ಯೆ ಅಮ್ಮ
ಸಮಸ್ಯೆ ತುಂಬಾ ಇದೆ, ಅದನ್ನ ನಮಗೆ ಹೇಳ್ಕೊಳಕ್ ಅಂದ್ರೆ ಮನೆ ಕಟ್ಲಿಕ್ಕೆ ಅಂತ ನಾವು ನೆನ್ಸ್ಕೊಂಡ್ ಬಂದಿದ್ದೀವಿ.
ಹೇಳಿ ಸಮಸ್ಯೆ. ಹಾಂ ಹಾಂ
ದೇವ್ರ ಕೃಪೆಯಿಂದ ಅದು ಆಗುತ್ತೆ ಅಂತ ನಂಬಿದ್ದೀವಿ.
ಹೌದಾ?
ಒಂದು ಮೂರು ವಾರ ಬಂದ್ಬಿಟ್ಟು ಅದು ರಿಸಲ್ಟ್ ಗೊತ್ತಾಗುತ್ತೆ.
ಹೌದಾ? ಇವಾಗ ಏನು ಫೀಲ್ ಆಗ್ತಾ ಇದೆ ನಿಮಗೆ ಅಮ್ಮನವ್ರ ಬಗ್ಗೆ?
ನಮಗೆ ಸಂತೋಷ ಆಗ್ತಾ ಇದೆ, ಆಗುತ್ತೆ ಅಂತ ಹೇಳೋ ಗ್ಯಾರಂಟಿ ಇದೆ.
ಹೌದಾ? ಹೌದಾ? ನಂಬ್ಕೊಂಡು ಬರ್ಬೋದಾ ಇಲ್ಲಿ ಜನಗಳು?
ಬರ್ಲೇಬೋದು ಖಂಡಿತ.
ಹೌದಾ? ಧನ್ಯವಾದ ಅಮ್ಮ.
ಗೈಸ್, ಅಮ್ಮನವರ ಸನ್ನಿಧಾನದಲ್ಲಿ ನೀವು ಕಾಣಿಕೆ ಕಟ್ಟಿದರೆ ಯಾವ ಥರ ಕಟ್ಟಬೇಕು, ಯಾವ ಕಷ್ಟಕ್ಕೆ ಏನು ಪರಿಹಾರ ಅಂತ ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ಡೆಫಿನೆಟ್ಲಿ ಆಗಿ ನಿಮಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಾಗರಾಜ್ ಶಾಸ್ತ್ರಿ ಅವರು ಕೊಡ್ತಾರೆ.
Thank you.
ಮಿಸ್ ಮಾಡಬೇಡಿ ಈ ವಿಡಿಯೋನ, ಖಂಡಿತವಾಗಿ ನೋಡಿ. ಆವಾಗಲೇ ನಿಮ್ಮ ಸಮಸ್ಯೆಗಳು ಬಗೆಹರುತ್ತದೆ. ಯಾವ ಸಮಸ್ಯೆಗೆ ಏನು ಮಾಡಬೇಕು ಅನ್ನೋದು ನಾಗರಾಜ್ ಶಾಸ್ತ್ರಿಗಳು ಹೇಳಿದ್ದಾರೆ ಗೈಸ್. ಖಂಡಿತವಾಗಿ ಕೊನೆ ತನಕ ನೋಡಿ.
ಹದಿನೆಂಟರಲ್ಲಿ ಈ ಥರ ನಾನು ಗಾಡಿ ಓಡಿಸ್ಕೊಂಡು ಬರ್ತಾಯಿದ್ದೆ ಟೂ ವೀಲರಲ್ಲಿ.
ಹ್ಞೂ ಹಾಂ ಹಾಂ
ಇದ್ದಕ್ಕಿದ್ದಾಗೆ ಎರಡು ಕಣ್ಣು ಕ್ಲೋಸಿಂಗ್ ಅದು.
ಹಾಂ
ನಾನು ಹಾಗೆ ನಾನು ಅವತ್ತೇ ಸೈಡಲ್ಲಿ ಗಾಡಿ ನಿಲ್ಲಿಸ್ಕೊಂಡ್ಬಿಟ್ಟು ನಿಲ್ಲಿಸ್ದೆ. ಆಮೇಲೆ ಯಾರೋ ಫ್ರೆಂಡು ಬಂದು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸಿದ್ರು. ಅದೇ ಹೋಗಿ ನಿನ್ನ ರಾಮಯ್ಯ ಹಾಸ್ಪಿಟ್ಲಲ್ಲಿ ಫಿಫ್ಟೀನ್ ಡೇಸ್ ಅಡ್ಮಿಂಟ್ ಆಗಿದ್ದೆ.
ಹಾಂ ಹಾಂ ಹಾಂ
ಅಲ್ಲಿ ಬಂದುಬಿಟ್ಟು ಅವ್ರು ಹೇಳಿದರು, ಎಲ್ಲ ಚೆಕ್ ಮಾಡಿದರು, ಇದು ಏನಾಗಿದೆ ಪ್ರಾಬ್ಲಮ್ ಅಂತ ಎಲ್ಲ ಎಕ್ಸ್ರೇ ಪ್ರತಿಯೊಂದು ಸ್ಕ್ಯಾನ್ ಎಲ್ಲನೂ ಮಾಡಿದರು.
ಹ್ಞೂ
ಆಮೇಲೆ ಅವ್ರು ಹೇಳಿದರು ಡಾಕ್ಟರ್ಸು, ಇಲ್ಲಪ್ಪ ನಿನಗೆ ಒಂದು ನರದ ಪ್ರಾಬ್ಲಮ್ ಆಗಿದೆ, ಈ ಥರ ನಿನಗೆ ಒಂದು ಸ್ಟೋರಿ ಅಂದರೆ ಏನಿಲ್ಲ, ನಿನಗೆ ಕೊಡಬೇಕಾದಂಥದ್ದು ಏನು ಅಂದರೆ ಒಂದು ಬೋಟೆಕ್ಸ್ ಇಂಜೆಕ್ಷನ್ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಅಂತ ಹೇಳಿದರು.
ಹಾಂ ಹಾಂ ಹ್ಞೂ ಹ್ಞೂ
ಹಾಂ ಆಯಿತು ಸರ್ ಅಂತ ಬೋಟೆಕ್ಸ್ ಇಂಜೆಕ್ಷನ್ ಅಂತ ಇದು ಮಾಡಿದೆ.
ಹ್ಞೂ ಹ್ಞೂ
ಅದು ಒಂದು ತ್ರೀ ಹಂಡ್ರೆಡ್ ಯೂನಿಟ್ ಕೊಡ್ತಾರೆ. ಟೂ ಹಂಡ್ರೆಡ್ ಯೂನಿಟ್ಗೆ ಅಂದರೆ ಒಂದು ಹಂಡ್ರೆಡ್ ಹಂಡ್ರೆಡ್ ಯೂನಿಟ್ಗೆ ಇಪ್ಪತ್ತೊಂಬತ್ತು ಸಾವಿರ ಚಿಲ್ಲರೆ ಒಂದು ಸರಿ.
ಹಾಂ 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 ಓಕೆ.
ಅದು ಬಂದ್ಬಿಟ್ಟು ಏನು ಸಿಕ್ಸ್ ಮಂತಿಗೆ ಒಂದು ಸರಿ ಕೊಡಬೇಕು ಅಂತ ಆಯ್ತು.
ಹಾಂ ಹಾಂ ಇವಾಗ ಅಮ್ಮನವ್ರ ಸನ್ನಿಧಾನಕ್ಕೆ ಬಂದು ಹೆಂಗೆ ಅನಿಸ್ತಾ ಇದೆ ನಿಮಗೆ?
ಬಂದ ಮೇಲೆ ಎಲ್ಲ ಇದಾಗಿ ನನಗೆ ಒಳ್ಳೇದಾಗ್ತಾಯಿದೆ.
ಹಾಂ
ಅಮ್ಮನ ನಂಬಿಟ್ಟಿದ್ದೀನಿ, ಯಾವುದೂ ಒಂದು ಇದಾಗ್ತಾಯಿಲ್ಲ, ಅಷ್ಟು ಇದಾಗ್ತಾಯಿದೆ. ಇದೇ ಹದಿನೈದನೇ ವಾರ ಬರ್ತಾ ಇರೋದು ನಾನು.
ಹ್ಞೂ ಹ್ಞೂ
ಫಸ್ಟು ನಾನು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೂ ನಾನು ಒಬ್ಬನೇ ಹೋಗ್ಕಾತಿತ್ತಿಲ್ಲ, ಎರಡು ಕಣ್ಣೇ ರೆಪ್ಪೆಗಳು ಕ್ಲೋಸ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಆಗ ನನಗೆ ಏನು ಮಾಡಿದೆ, ಕಣ್ಣು ಈ ಥರ ಐದು ನಿಮಿಷ ನಿಂತ್ಕೊಂಡು ಕಣ್ಣು ರೆಪ್ಪೆನ ಓಪನ್ ಮಾಡ್ತಾಯಿದ್ದೆ.
ಹಾಂ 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 ಓಕೆ. ಇವಾಗೆಲ್ಲ ಓಕೆನಾ?
ಇವಾಗೆಲ್ಲ ಓಕೆ ಇದೆ, ನಾನು ಒಬ್ಬನೇ ಓಡಾಡ್ತೀನಿ ಎಲ್ಲದರಲ್ಲೂ, ಯಾವ ತೊಂದರೆ ಇಲ್ಲ.
ಹಾಂ ಹಾಂ ಹೌದಾ? ಇಲ್ಲಿ ಬಂದು ಭಕ್ತಾದಿಗಳು ಏನು ಹೇಳ್ತೀರಾ ನೀವು?
ಭಕ್ತಾದಿಗಳಿಗೆ ನಾನು ಹೇಳ್ತಿದ್ದೀನಿ, ನಾನು ಯೂಟ್ಯೂಬಲ್ಲಿ ಬರ್ತಾ ಯೂಟ್ಯೂಬಲ್ಲಿ ಬರ್ತಾಯಿದ್ದೀನಿ, ನಾನು ಶೇರ್ ಮಾಡ್ತಾಯಿದ್ದೀನಿ, ಈ ಥರ ಹೋಗಿ ಅಂತ ಹೇಳ್ತೀನಿ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಎಲ್ಲರಿಗೂ ಇದು ಮಾಡಿದ ಮೇಲೆ ನನ್ನ
ಇಲ್ಲಿಗೆ ಬಂದರೆ, ಈ ಸನ್ನಿಧಾನಕ್ಕೆ ಬಂದರೆ ಎಲ್ಲ ಸರಿ ಹೋಗುತ್ತಾ?
ಸೇರ ಹೋಗುತ್ತೆ. ನಾನು ಹೇಳ್ತಿದ್ದೀನಿ, ಜನ ಮೂಢನಂಬಿಕೆ ಅಂತ ಇದಲ್ಲ, ಎಲ್ಲದರಲ್ಲೂ ನಂಬಿಕೆ ಇರಬೇಕು.
ಹೌದಾ? ಹಾಂ ಹಾಂ ಹಾಂ
ಮೇಯ್ನು ಮೇಯ್ನ್ ಅಂದರೆ ಏನು ಅಂದರೆ ಬೇಡಿಕೆ ಹೋಗೋದೇ ಅಂತ ಅಲ್ಲ, ನಂಬಿಕೆ ಮೇಯ್ನು,
ಹ್ಞೂ ಹೌದಾ? ನಂಬಿ ಬಂದರೆ ಕೈ ಬಿಡಲ್ಲ ಅಮ್ಮನವರು.
ಕೈ ಬಿಡಲ್ಲ.
ಅಮ್ಮನ ಸನ್ನಿಧಾನದಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ. ಆರೋಗ್ಯ ಸಮಸ್ಯೆ ಇದ್ದವರು ಖಂಡಿತವಾಗಿ ಮಾಡಿಸ್ಕೊಂಡು ಹೋಗ್ಬೋದು. ಐದು ವಾರದಲ್ಲಿ ಅಮ್ಮನ ಶಕ್ತಿ ಏನಂತ ಗೊತ್ತಾಗುತ್ತೆ. ಅಮ್ಮನ ನಂಬಿದವ್ರಿಗೆ ಕೈ ಬಿಡಲ್ಲ ಅಂತ ಹೇಳ್ತಾರೆ ಗೈಸ್. ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ಅಮ್ಮನವರು ಖಚಿತವಾಗಿ ನೂರು ಪರ್ಸೆಂಟು ನಿಮ್ಮ ಕೆಲಸ ಆಗೇ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಯಾಕಂದರೆ ಅಮ್ಮನ ನಂಬಿದರೆ ಮಕ್ಕಳು ಆಗ್ತಾರೆ, ಮನೆ ಸಮಸ್ಯೆ ಇರಲಿ, ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಭದ್ರಕಾಳಿ ಅಮ್ಮನವರು ಶಕ್ತಿ ಅಂದರೆ ಪವರ್ಫುಲ್ಲಾಗಿ ಕೂತ್ಕೊಂಡಿದ್ದಾರೆ ಈ ಜಾಗದಲ್ಲಿ ಗೈಸ್.
ಹಾಂ, ನಮಸ್ಕಾರ ಸರ್.
ಎಲ್ಲಿಂದ ಅಣ್ಣ?
ಸರ್, ಬಂಗಾರಪೇಟೆಯಿಂದ ಬರ್ತಾ ಇರೋದು.
ಬಂಗಾರಪೇಟೆಯಿಂದನಾ?
ಹೌದು ಸರ್.
ಒಳ್ಳೇದಣ್ಣ, ನಾನು ಅಲ್ಲಿ ಬಂಗಾರಪೇಟೆನೇ. ಈ ದೇವಸ್ಥಾನ ಹೆಂಗೆ ಇಲ್ಲಿ ಇದೆ ಅಂತ ಹೆಂಗೆ ಗೊತ್ತಾಯ್ತಣ್ಣ?
ಹೌದು ಸರ್, ನಮ್ಮ ಫ್ಯಾಮ್ಲಿಯವರೆಲ್ಲ ಬಂದಿದ್ದರು.
ಹಾಂ ಹಾಂ
ಅದಕ್ಕೆ ಅವ್ರಿಗೆಲ್ಲ ಒಳ್ಳೆ ಚೆನ್ನಾಗೈತೆ.
ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮಮ್ಮ ಬಂದಿದ್ದರು, ಜಾಸ್ತಿ ತಲೆನೋವು, ಸ್ವಲ್ಪ ಹುಷಾರಿದ್ದಿಲ್ಲ. ಮೂರನೇ ವಾರಕ್ಕೆಲ್ಲ ಕ್ಲಿಯರ್ ಆಯಿತು.
ಹೌದಾ?
ನಮ್ಮಪ್ಪ ಬಂದರು, ಎರಡು ವಾರ ಬಂದಿದ್ದರು.
ಹ್ಞೂ ಹ್ಞೂ
ಅವ್ರು ಸ್ವಲ್ಪ ಮೈ ಹುಷಾರಿದ್ದಿಲ್ಲ, ಎಲ್ಲ ಕರೆಕ್ಟಾಗಿದೆ.
ಹ್ಞೂ ಹ್ಞೂ ಹಾಂ
ಇವಾಗ ನಮ್ಮಮ್ಮ ಬಂದು ನಾನು ಕರ್ಕೊಂಬಂದವ್ರೆ ಸರ್.
ಓಹ್, ಅವ್ರ ಮೇಲಾಗಿ ನಿಮ್ಮನ್ನು ಕರ್ಕೊಂಬಂದಿದ್ದಾರೆ.
ಹಾಂ, ಹೌದು ಹೌದು.
ಹೌದಾ? ಅಂದರೆ ನಿಮ್ಮ ಸಮಸ್ಯೆಗಳೆಲ್ಲ ಓಕೆ ಇವಾಗ?
ಹಾಂ, ಓಕೆ. ನಮ್ಮ ಮನೆ ಎಲ್ಲ ಕರೆಕ್ಟಾಗೈತೆ ಇವಾಗೆಲ್ಲ, ಸಮಸ್ಯೆ ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲಿಗೆ ಬಂದ ಮೇಲೆ, ಅಮ್ಮನವ್ರ ಸನ್ನಿಧಾನಕ್ಕೆ ಬಂದ ಮೇಲೆ?
ಇಲ್ಲಿಗೆ ಅಮ್ಮನ ದರ್ಶನ ಮಾಡಿದ ಮೇಲೆ
ಫಸ್ಟ್ ವಾರನೇ ನಮಗೆ ಅಮ್ಮ ಅವರು ಒಳ್ಳೆ
ಆಶೀರ್ವಾದ ಕೊಟ್ಟರು.
ಹಾಂ ಹಾಂ ಅಂದರೆ ಪವಾಡ ಇದೆ ಅಮ್ಮನವ್ರದ್ದು ಅಂತ ಅರ್ಥ
ಆಶೀರ್ವಾದ ಕೊಟ್ಟಿದ್ದಾರೆ.
ಹಾಂ, ಇದೆ ಸರ್, ಪವರ್ ಇದೆ.
ಅಲ್ಲ?
ಹೌದು.
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಗೊತ್ತಾಗ್ಲಿ ಎಲ್ಲ ಎಲ್ಲ ಇನ್ನು ಹಿಂಗ ಇನ್ನೂ ಬೆಳಿಬೇಕು ದೇವಸ್ಥಾನ ಎಲ್ಲ.
ಹ್ಞೂ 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 ಹ್ಞೂ
ಇನ್ನು ನಾವೆಲ್ಲ ಹೇಳ್ತಾ ಇದ್ದೀವಿ,
ನಾವೆಲ್ಲರಿಗೂ ಹೇಳ್ತಾ ಇದ್ದೀವಿ, ಬನ್ನಿ
ಹ್ಞೂ ಹ್ಞೂ
ನಮ್ಮೂರಿಂದ ಇನ್ನು ನಾಲ್ಕೈದು ಜನ ಕರ್ಕೊಂಬಂದಿದ್ದೀವಿ.
ದೇವಸ್ಥಾನ, ಅಮ್ಮ ಮಹಿಮೆ ತುಂಬ ಮಹಿಮೆ ಅಮ್ಮ ಅವರು, ಮಹಿಮೆ ಅಮ್ಮ ಅವರು, ಬನ್ನಿ,
ಹಾಂ ಹಾಂ ಬರಲಿ ಅಂತ ಹೇಳ್ತಾ, ಬನ್ನಿ ಅಂತ ಹೇಳ್ತಾ ಇದ್ದೀರಾ?
ಹಾಂ, ಹೌದು.
ನಮಗೆಲ್ಲ ಒಳ್ಳೇದಾಗಿದೆ.
ಓಕೆ.
Thank you.
ಅನುಗ್ರಹ ಈ ಗ್ರಾಮಕ್ಕೆ ಆ ಸಂಕಲ್ಪದಿಂದ ಇಲ್ಲಿ ಬಂದು ನೆಲೆಗೊಂಡು ಆ ತಾಯಿ ಸುಮಾರು ಹನ್ನೊಂದು ವರ್ಷಗಳ ಕಾಲ ಕಳೆದಿದೆ. ಇದುವರೆಗೂ ಬಂದಂತ ಭಕ್ತರ ಕಷ್ಟಗಳನ್ನ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು. ಏನಪ್ಪ ವಿಶೇಷತೆ ಏನಂತಂದ್ರೆ, ಸಾಮಾನ್ಯವಾಗಿ ಇಲ್ಲಿ ಏನು ವಿಶೇಷತೆ, ಇಲ್ಲಿ ಒಂದೇ ಗರ್ಭದ ಗುಡಿಯಲ್ಲಿ ಶಿವ ಪಾರ್ವತಿ ನೆಲೆಸಿರೋದ ವಿಶೇಷತೆ ಏನು ಅಂತಂದಾಗ, ಒಂದೇ ಜಾಗದಲ್ಲಿ ಶಿವ ಶಕ್ತಿ ನೆಲೆಗೊಂಡಾಗ ಅವರ ಮಾನವನ ಜೀವನದಲ್ಲಿ ಬರುವಂತ ಕಷ್ಟಗಳು, ಸಾಮಾನ್ಯವಾಗಿ ಬರುವಂತ ಕಷ್ಟಗಳ ಜೀವನದಲ್ಲಿ ಅಂತ ಕಷ್ಟಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ. ಏಕಂತಂದ್ರೆ ತಂದೆ ತಾಯಿ ಒಂದೇ ಗರ್ಭದ ಗುಡಿಯಲ್ಲಿ ನೆಲೆಯುವಂಥದ್ದು ವಿಶೇಷ. ಶಿವಶಕ್ತಿ ಒಂದೇ ಗರ್ಭದ ಗುಡಿ ಇರೋದ್ರಿಂದ ಆ ಶೀಘ್ರವಾಗಿ ಪರಿಹಾರ ನೀಡುವಂತವಳು ಬಂದರು ಬಂದಂತರ ಭಕ್ತರ ಕಷ್ಟಗಳ ಕಣ್ಣೀರ ಒರೆಸುವಳು ತಾಯಿ ಭದ್ರಕಾಳಿ ಮತ್ತು ಮುಕ್ಕಂಡೇಶ್ವರ. ಯಾರು ಶಿವ ಅಮ್ಮ ಅಂತ ಬರ್ತಾರೋ ಅವರಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ. ನಾವೇನ್ ಮಾಡ್ತೀವಿ, ತಾಯಿ ಒಬ್ಬಳನ್ನೇ ಬೇಡ್ತೀವಿ, ಒಬ್ಬಳನ್ನೇ ಬೇಡಬಾರದು. ಯಾಕಂದ್ರೆ ಅಲ್ಲಿ ಶಿವನು ಮತ್ತೆ ಅಮ್ಮನವ್ರು ಇರೋದ್ರಿಂದ ಇಬ್ಬರು ನಾವು ಕೇಳ್ಬೇಕು. ಇಬ್ಬರನ್ನೂ ಕೇಳಿದಾಗ ತಥಾಸ್ತು ಅನ್ನೋದು ವಿಶೇಷವಾಗಿರುತ್ತೆ. ಯಾಕಂದ್ರೆ ಒಂದೇ ಸ್ಥಾನದಲ್ಲಿ ತಂದೆ ತಾಯಿ ಆಶೀರ್ವಾದ ಸಿಕ್ಕಿದಾಗ ನಮ್ಮ ಕಷ್ಟಗಳೆಲ್ಲ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಈ ಕ್ಷೇತ್ರಕ್ಕೆ ಬಂದು ಶ್ರದ್ಧೆ ಭಕ್ತಿಯಿಂದ ಮನಃಶುದ್ಧಿಯಿಂದ ಯಾರು ಆ ದೇವಿಯನ್ನ ಸಂಕಲ್ಪ ಮಾಡಿ ಆರಾಧನೆ ಮಾಡ್ತಾರೋ, ಮತ್ತೆ ಇಲ್ಲೇನು ಆ ದೇವಿ ಸಂಕಲ್ಪದಂತೆ ಏನು ಹರಕೆಗಳನ್ನ ಇರ್ತದೋ ಅದನ್ನ ಸತತವಾಗಿ ಯಾರು ಸೌಮ್ಯದಿಂದ ಶಾಂತಿಯಿಂದ ಯಾರು ಮಾಡ್ತಾರೋ ಅವರ ಅನುಗ್ರಹ, ಅವರ ಕಷ್ಟಗಳ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ಶಕ್ತಿ ಇರುವಂಥದ್ದು.
ಯಾರು ತಾಯಿ ಅಂತ ಕ್ಷೇತ್ರಕ್ಕೆ ಬರ್ತಾರೋ ಅವರ ಕಣ್ಣೀರು ಒರೆಸೋ ಕೆಲಸ ತಾಯಿ ಮಾಡ್ತಿದ್ದಾಳೆ. ಇದುವರೆಗೂ ಪವಾಡಗಳನ್ನೇ ನಡೆಸ್ತಿದ್ದಾಳ bhadrakali. ತುಂಬಾ ವರ್ಷದಿಂದ ಇರುವಂತ ಕಾಯಿಲೆಗಳನ್ನು ವಾಸಿ ಮಾಡಿದ್ದಾಳೆ, ತುಂಬಾ ವರ್ಷಗಳಿಂದ ಇರುವಂತ ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ದಾಳೆ, ತುಂಬಾ ಕಷ್ಟವಾದಂಥ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಕೊಟ್ಟಿರುವಂಥದ್ದು ಆ ತಾಯಿ. ಯಾಕಂತಂದ್ರೆ ಕೈಲಾಸದಲ್ಲಿ ಶಿವಪಾರ್ವತಿ ಒಂದೇ ಜಾಗದಲ್ಲಿ ಇರ್ತಾರೆ, ಹಾಗಾಗಿ ಇದು ಒಂದು ಕೈಲಾಸನೇ ಇದು. ನಾವ್ ಹೇಳ್ಬೇಕಾದ್ರೆ ಒಂದು ಕೈಲಾಸನೇ. ಆ ಕೈಲಾಸದಿಂದ ಬಂದು ಕೂತಿರುವಂಥದ್ದು ತಾಯಿ ಸತತವಾಗಿಲ್ಲ. ಶಿವನು ಮತ್ತು ಅಮ್ಮನವರಿಬ್ಬರು ಒಂದು ಜೊತೆಲಿದ್ದಾರೆ. ಏನು ಕೇಳಿದ್ರೆ ತಥಾಸು ತಥಾಸು ಅನ್ನೋ ಒಂದು ವಿಶೇಷವಾಗಿ ಕ್ಷೇತ್ರದಲ್ಲಿ ಯಾರು ಆ ಅಮ್ಮನ್ನ ಬೇಡಿ, ಆ ತಾ ಶಿವನನ್ನ ಬೇಡಿ ಬರ್ತಾರೋ ಅವರ ಸಂಕಲ್ಪ ನಿವಾರಣೆ ನಿವಾರಣೆ ಮಾಡಿ ಆ ತಾಯಿ ಅನುಗ್ರಹ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಇಲ್ಲಿ ಹರಕೆ ರೂಪದಲ್ಲಿ ಕಟ್ಟುವಂಥದ್ದು ವಿಶೇಷ. ಏನಂತಂದ್ರೆ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು. ಒಂದೊಂದು ಸಮಸ್ಯೆಗೆ ಒಂದೊಂದು ಕಾಣಿಕೆ, ಕಾಣಿಕೆಯನ್ನು ಕೊಟ್ಟು ಕರ್ಮ ಕಳೆಯೋದಂತ ಗಾದೆನೇ ಇದೆ. ಯಾವುದು ನಾವು ಕಾಣಿಕೆ ಕೊಟ್ಟು ನಾವು ಕಳಿತಿರೋ ಅದು ಕರ್ಮ ಹೋದಂಗೆ ಲೆಕ್ಕ. ಆ ಕಾಣಿಕೆಯಲ್ಲಿ ಅಷ್ಟು ಪವರ್ ಇದೆ, ಅಷ್ಟು ಶಕ್ತಿ ಇದೆ. ಒಂದೊಂದು ಸಮಸ್ಯೆಗೆ ಒಂದೊಂದು ಪರಿಹಾರ ಅಂತದ್ದು. ಆರೋಗ್ಯ ಸಮಸ್ಯೆ ಇರುವಂತವರು ಮೂರು ರೂಪಾಯಿನ ಕಾಣಿಕೆಯನ್ನು ಕಟ್ಟು ದೇವಾಲಯನ ಒಂಬತ್ತು ಪ್ರದಕ್ಷಿಣೆ ಹಾಕಿ ತದನಂತರ ಒಳಗಡೆ ಬಂದು ಸಂಕಲ್ಪ ಮಾಡ್ಬೇಕು. ನೋಡಿ, ಯಾವುದೇ ತರ ನೀವು ಕ್ಷೇತ್ರಕ್ಕೆ ಬಂದಾಗ ಅಲ್ಲಿ ಕೂತಿರೋ ನೀವು ಹರಕೆ ಕಟ್ಟಿ ಪ್ರದಕ್ಷಿಣೆ ಹಾಕಿ ಹೋಗಿ ಅನ್ನೋದಲ್ಲ, ನಿಮ್ಗೆ ಇರ್ಲಿ ಇದು. ಕ್ಷೇತ್ರಕ್ಕೆ ಬಂದಾಗ ಹರಕೆಯನ್ನು ಕಟ್ಟಿಬಿಟ್ಟು ಯಾವುದೇ ತರದ ಹರಕೆ ಕಟ್ಟಿದಾಗ ಒಳಗಡೆ ಬಂದು ಸಂಕಲ್ಪ ಮಾಡ್ಬೇಕು. ನೀವು ತಾಯಿ ಹತ್ರ ಒಪ್ಪಿಸ್ಬೇಕು, ನಾನು ಈ ಸಮಸ್ಯೆಗೆ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ ತಾಯಿ, ನಿನ್ನ ಜಾಗಕ್ಕೆ ಬಂದಿದ್ದೇನೆ, ನಾನು ಪರಿಹಾರ ಮಾಡಿಕೊಡ್ಬೇಕು, ಆದಷ್ಟು ಬೇಗ ನನಗೆ ಒಳ್ಳೇದು ನಿನ್ನ ತಂದು ಕೊಡ್ಬೇಕಂತೇಳಿ ಆ ತಾಯಿಯನ್ನ ಪ್ರಾರ್ಥನೆ ಮಾಡಿ ಹೋದಾಗ ಅದು ಶೀಘ್ರವಾಗಿ ಆ ಫಲಗಳು ನಿಮ್ಗೆ ಸಿಗುವಂಥದ್ದು ವಿಶೇಷವಾಗಿ ಕ್ಷೇತ್ರದಲ್ಲಿ. ಮತ್ತೆ ಭೂಮಿ ವಿಚಾರ ಅಂತಂದಾಗ ನಾಲ್ಕು ರೂಪಾಯಿ ಕಟ್ಟುವಂಥದ್ದು ವಿಶೇಷ. ಮತ್ತೆ ಆ ಯಾರಾದ್ರೂ ಹಣಕಾಸು ಕೊಡಬೇಕು, ಮತ್ತೆ ನಮ್ಮ ಕೆಲಸ ಕಾರ್ಯ ಆಗ್ತಾ ಇಲ್ಲ ಅಂತಂದಾಗ ಐದು ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ. ಮತ್ತೆ ಆ ಆ ಹಣ ವ್ಯವಹಾರದಲ್ಲಿ ವ್ಯಾಪಾರದಲ್ಲಿ ಉನ್ನತವಾಗಿ ಬೆಳಿಬೇಕು, ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮಿ ನೆನೆಸ್ತಾ ಇಲ್ಲ, ನಾವು ಮಾಡುವ ಕೆಲಸದಲ್ಲಿ ಆದಾಯ ಇಲ್ಲ, ಲಾಭ ಕಾಣ್ತಾ ಇಲ್ಲ, ಬೇರೆ ಸಾಲ ಅನ್ನುವಂಥದ್ದು ಆರು ರೂಪಾಯಿಯನ್ನು ಕಟ್ಟಿದಾಗ ಆ ಸಮಸ್ಯೆಯನ್ನು ಪರಿಹಾರ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಕೋರ್ಟ್ ವಿಚಾರ, ಸಂತಾನ, ಮಕ್ಕಳ ವಿಚಾರ, ಈ ತರ ಸಮಸ್ಯೆ ಬಂದಾಗ ಏಳು ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ. ಮತ್ತೆ ನರದೃಷ್ಟಿ, ರಾಹುಕೇತು ದೃಷ್ಟಿ, ನರದೃಷ್ಟಿ ಇದ್ದಾಗ ಎಂಟು ರೂಪಾಯಿಯನ್ನು ಕಟ್ಟಿ ಹರಕೆ ತೀರಿಸುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ಆ ಗಂಡ ಹೆಂಡತಿಗೆ ಜಗಳ, ಮಕ್ಕಳಿಗೆ ವಿದ್ಯಾಭ್ಯಾಸ, ಮತ್ತೆ ಅಶಾಂತಿ, ನಾವು ಮನೆ ಕಟ್ಟಬೇಕು, ನಾವು ಅನ್ಕೊಂಡ್ರೆ ಸಾಧನೆ ಆಗ್ತಾ ಇಲ್ಲ, ನಾವೇನ್ ಅನ್ಕೊಂಡ್ರು ಫೈಲ್ ಆಗ್ತಿದೆ ಅಂತ ಸಮಸ್ಯೆ ಇದ್ದಾಗ ಹನ್ನೊಂದು ರೂಪಾಯಿಯನ್ನು ಕಟ್ಟು ಹೋದಾಗ ಆ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಮತ್ತೆ ಈ ಕಾಣಿಕೆ ಏನಪ್ಪಾ ಅಂತಂದ್ರೆ ನವಗ್ರಹಗಳ ಒಂದು ಸಂಕೇತ. ಆ ಸೂರ್ಯ, ಚಂದ್ರ, ಮಂಗಳ. ಅಂದ್ರೆ ಮಂಗಳ ಅಂತಂದ್ರೆ ಆರೋಗ್ಯವನ್ನು ದಯಪಾಲಿಸುವಂತವನು, ಆರೋಗ್ಯವನ್ನು ಕೊಡುವಂತವನು. ಯಾಕಂತಂದ್ರೆ ಸಾಮಾನ್ಯವಾಗಿ ಮನುಷ್ಯನ ಕೆಡಬೇಕಾದ್ರೆ ಅಂಗಾರಕನ ಒಂದು ದೃಷ್ಟಿ ದೋಷ ಆದಾಗ ಆರೋಗ್ಯ ಕೆಡುವಂಥದ್ದು ವಿಶೇಷವಾಗಿರುತ್ತೆ. ಆರೋಗ್ಯನ ಸಮ್ಮು ಸಂಪೂರ್ಣವಾಗಿ ಪರಿಹಾರ ಮಾಡಿ ಅವರಿಗೆ ಶೀಘ್ರವಾಗಿ ಫಲ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಐದು ರೂಪಾಯಿ ಸಂಕೇತ ಬಂದು ಗುರು, ಗುರು ನೋಡಿ, ಗುರು ಅನುಗ್ರಹ ಇದ್ದಾಗ ಎಲ್ಲವನ್ನು ಸಾಧನೆ ಮಾಡ್ಬೋದು ನಾವು. ಅರಮೋನಿದ್ದಾರೆ ಗುರು ಕಾಯುವನು ಅಂತೇಳಿ ಗಾದೆನೇ ಇದೆ. ಶಿವನು ಮುರಿದು ಶಿವನು ಮುರ್ಕೊಂಡ್ರು ಸಹ ಆ ಗುರು ಕಾಯ್ತಾನಂತ ವಿಶೇಷವಾಗಿದೆ. ಹಾಗಾಗಿ ಆ ಗುರುನ ಅನುಗ್ರಹ ಇದ್ದಾಗ ಆ ಸಂಕಲ್ಪ ಮಾಡುವಾಗ ನಮ್ಮ ಜೀವನದಲ್ಲಿ ಎಲ್ಲಾ ಕೆಲಸಗಳು ಸುಸೂತ್ರವಾಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಆರು ರೂಪಾಯಿ ಅಂತಂದಾಗ ಶುಕ್ರನ ಶುಕ್ರನ ದಶೆ ಬಂದಾಗ ನಮಗೆ ಹಣ ಪ್ರಾಪ್ತಿ ಆಗ್ತದೆ, ನಮಗೆ ಅಷ್ಟೈಶ್ವರ ಪ್ರಾಪ್ತಿ ಆಗ್ತದೆ, ಬರುವಂತ ಕೆಲಸಗಳು ಹೆಚ್ಚಾಗ್ತದೆ, ವ್ಯವಹಾರದಲ್ಲಿ ಉನ್ನತವಾಗಿ ಬೆಳೆಯುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮಿ ನೆನೆಸಬೇಕಾದ್ರೆ ಆ ಆರು ರೂಪಾಯಿಯನ್ನು ಕಟ್ಟಿ ದೇವಿಯ ಸಂಕಲ್ಪ ಮಾಡೋದಾಗ ಸದಾಕಾಲ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ಬೋದು, ನಿಮ್ಮ ಮನೆಯಲ್ಲಿ ಹಣಕಾಸುಗಳು ಅಭಿವೃದ್ಧಿ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಏಳು ರೂಪಾಯಿ ಸಂಕೇತ ಬಂದು ಭಗವಂತನು ಶನಿ ಮಹಾತ್ಮನ, ಮಾನವನ ಜೀವನದಲ್ಲಿ ಅವರವರ ಫಲಗಳ ಕಷ್ಟಗಳ ಪರಿಹಾರ ಕೊಡುವಂತವನು ಶನಿ ಮಹಾತ್ಮನು, ಅವರವರ ಕರ್ಮಗಳ ತಕ್ಕಂಗೆ ಫಲ ಕೊಡುವಂತನು ಭಗವಂತನು. ಯಾಕಂತಂದ್ರೆ ಎಲ್ಲಾ ಗ್ರಹಗಳು ಬಂದಾಗ ಶನಿ ಮಹಾತ್ಮ ಬಂದಾಗ ಜನ ಭಯ ಬೀಳ್ತಾರೆ, ಅವ್ರು ಬಂದಾಗ ಯಾರನ್ನೂ ಭಯ ಬಿಡಿಸಲ್ಲ, ನಾವು ಮಾಡಿದ ಕರ್ಮಗಳ ತಕ್ಕಂಗೆ ಫಲ ಕೊಡುವಂತವನು. ಮಕ್ಕಳ ವಿಚಾರ ಆಗ್ಲಿ, ಸಂತಾನ ವಿಚಾರ ಆಗ್ಲಿ, ಮತ್ತೆ ಕೋರ್ಟ್ ವಿಚಾರ, ಮತ್ತೆ ಮದುವೆ ವಿಚಾರ, ಈ ತರ ಸಮಸ್ಯೆಗಳಿದ್ದಾಗ ಆ ಏಳು ರೂಪಾಯಿಯನ್ನು ಕಟ್ಟಿ ಆ ಸದ್ಯ ಭಕ್ತಿಯಿಂದ ಮಾಡಿದಾಗ ನಲವತ್ತೊಂದು ದಿವಸದಾಗ ಮದುವೆ ಸಂಪ್ರಾಪ್ತಿ ಆಗ್ತದೆ, ಒಂದು ವರ್ಷದಲ್ಲಿ ಮಕ್ಕಳ ಸಂಪ್ರಾಪ್ತಿ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ರಾಹು ಎಂಟನೇ ಸಂಕೇತ ಬಂದು ರಾಹು, ರಾಹು ಗ್ರಹ ಅಂತಂದಾಗ ಸರ್ಪದೋಷಗಳನ್ನು ಪರಿಹಾರ ಮಾಡುವಂಥವನು, ನರದೃಷ್ಟಿಯ ದೋಷಗಳನ್ನು ಪರಿಹಾರ ಮಾಡುವಂಥವನು, ಮತ್ತೆ ಆರ್ಥಿಕ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥವನು, ಉನ್ನತವಾಗಿ ನಮ್ಮನ್ನು ಬೆಳೆಸುವಂಥವನು ರಾಹುಗ್ರಹ. ಆತನ ಅನುಗ್ರಹ ಮತ್ತೆ ಮಾಟ ಸೂನ್ಯಗಳಾಗಿದ್ರೆ, ಶತ್ರುಗಳ ಕಾಟ ಆಗಿದ್ರೆ ಆ ಎಂಟು ರೂಪಾಯಿಯನ್ನು ಕಟ್ಟೋದಾಗ ರಾಹು ಶಾಂತಿ ಆಗ್ತಾನೆ. ಅವನ ಅನುಗ್ರಹದಿಂದ ಎಲ್ಲರೂ ಆ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಹನ್ನೊಂದು ರೂಪಾಯಿ ಅಂತಂದ್ರೆ ಸೂರ್ಯ ಚಂದ್ರ, ನಮ್ಮ ಜೀವನದಲ್ಲಿ ಕತ್ತಲೆ ಇರುವಂಥದ್ದು ಬೆಳಕನ್ನು ತರುವಂಥದ್ದು ವಿಶೇಷವಾಗಿರುತ್ತೆ. ಯಾರು ಈ ಹರಕೆಗಳನ್ನು ಕಟ್ಟಿ ಶ್ರದ್ಧೆ ಭಕ್ತಿಯಿಂದ ಆ ದೇವಿಗೆ ಅರ್ಪಣೆ ಮಾಡಿ ಸೇವೆ ಮಾಡಿ ಹೋಗ್ತಾರೋ ಅವ್ರಿಗೆ ಯಾವತ್ತೂ ತಾಯಿ ಕೈ ಬಿಡಲ್ಲ, ಅವ್ರು ಯಾವತ್ತೂ ಅವ್ರ ಬೆನ್ನಾಗಲಾಗಿ ಅವ್ರ ಮನೆ ಹೋಗುವಂಥದ್ದು ವಿಶೇಷವಾಗಿರುತ್ತೆ. ಬರೋರಂಥವ್ರು ಬಂದು ಆ ಯಮ್ಮನಿಗೆ ಹರಕೆಯನ್ನು ಕಟ್ಟಿ ನಿಮಗೇನು ಕಷ್ಟ ಇದೆ ಆ ಯಮ್ಮನ ಕೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಶುಭ, ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
रुधिरप्रिया भ्रान्तिर्।